ಕರ್ನಾಟಕ ರಾಜ್ಯದಲ್ಲಿ ಮೀಸಲಾತಿಯನ್ನು ಶೇಕಡ ಐವತ್ತಕ್ಕೆ ಮಿತಿಗೊಳಿಸುವ ಬಗ್ಗೆ ಅಹಿಂಸಾ ಸಂಸ್ಥೆ ವತಿಯಿಂದ ಮಾಧ್ಯಮಗೋಷ್ಠಿ ಏರ್ಪಡಿಸಲಾಯಿತು. ಅಹಿಂಸಾ ಅಧ್ಯಕ್ಷರಾದ ಎಂ ನಾಗರಾಜ್ರವರು ಮತ್ತು ಪ್ರಧಾನ ಕಾರ್ಯದರ್ಶಿ ಎಲ್ ರವಿ, ಸಂಘಟನಾ ಕಾರ್ಯದರ್ಶಿ ಬಿ ಪೀತಾಂಬರ ಸ್ವಾಮಿ, ಸಮಿತಿ ಸದಸ್ಯರಾದ ನಾಗರಾಜ್ರವರು ಭಾಗವಹಿಸಿದ್ದರು. ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಯಾವುದೇ ಸಂವಿಧಾನಾತ್ಮಕ ಮತ್ತು ಕಾನೂನಾತ್ಮಕ ರಕ್ಷಣೆ ಇಲ್ಲದೆ ಅಡಿಕ್ವೇಟ್ ರಿಪ್ರೆಸೆಂಟೇಷನ್ ಇದಾಗ್ಯೂ ಪರಿಶಿಷ್ಟ ಜಾತಿಗೆ ಶೇಕಡ ಹದಿನೈದರಿಂದ ಶೇಕಡ ಹದಿನೇಳಕ್ಕೆ ಹೆಚ್ಚಿಸಿ, ಪರಿಶಿಷ್ಟ ಪಂಗಡಕ್ಕೆ ಶೇಕಡ ಮೂರರಿಂದ ಶೇಕಡ ಏಳಕ್ಕೆ ಹೆಚ್ಚಿಸಿ ಒಟ್ಟು ಮೀಸಲಾತಿಯನ್ನು ಶೇಕಡ ಐವತ್ತಾರಕ್ಕೆ ಹೆಚ್ಚಿಸಿರುತ್ತದೆ. ಇದೊಂದು ಅಸಂವಿಧಾನಿಕ ಆದೇಶವಾಗಿದ್ದು, ಇತ್ತೀಚೆಗೆ ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯಲ್ಲಿ ಅರ್ಜಿ ಸಂಖ್ಯೆ ಎರಡು ಸಾವಿರದ ನೂರ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಆದೇಶ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ಸರ್ಕಾರ ನೇರ ಮೀಸಲಾತಿಯನ್ನು ಶೇಕಡ ಐವತ್ತಾರಕ್ಕೆ ಹೆಚ್ಚಿಸಿದ್ದ ಆದೇಶವನ್ನು ರದ್ದುಗೊಳಿಸಿ ಮೀಸಲಾತಿಯನ್ನು ಶೇಕಡ ಐವತ್ತಕ್ಕೆ ಮಿತಿಗೊಳಿಸಬೇಕೆಂದು ಆದೇಶ ನೀಡಿರುತ್ತದೆ.
ನಾನು ಎಂ ನಾಗರಾಜ್ ಅಂತ ಹೇಳಿ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತ, ಹಿಂದುಳಿದ ಹಾಗೂ ಸಾಮಾನ್ಯ ವರ್ಗದ ಒಂದು ಸಂಘಟನೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಜೊತೆ ಇರ್ತಕ್ಕಂಥವರು ನನ್ನ ಸಂಘದ ಪದಾಧಿಕಾರಿಗಳಾದಂಥ ರವಿ ಹಾಗೂ ನಾಗರಾಜ್ ಅವರು. ನಾವು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ನಡೆಸಿದ್ದ ಉದ್ದೇಶ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಎರಡು ವರ್ಷದ ಹಿಂದೆ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಶೇಕಡ ಹದಿನೆಂಟರಿಂದ ಇಪ್ಪತ್ತ್ನಾಲ್ಕರವರೆಗೆ ಪ್ರಾತಿನಿಧ್ಯವನ್ನು ಹೆಚ್ಚಿಸಲಾಗಿತ್ತು. ಇದು ಸಂವಿಧಾನಾತ್ಮಕವಾಗಿ ವಿರುದ್ಧವಾದ್ದು ಮತ್ತು ಸುಪ್ರೀಂ ಕೋರ್ಟಿನ ಒಂಬತ್ತು ನ್ಯಾಯಾಧೀಶರ ತೀರ್ಪಿಗೆ ವಿರುದ್ಧವಾಗಿತ್ತು. ಆದರೂ ಕೂಡ ಅಂದಿನ ಸರ್ಕಾರ ಇದನ್ನು ಹೆಚ್ಚಿಸಿಕೊಂಡಿತ್ತು. ಮತ್ತು ಅದರ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ನಮ್ಮ ಕೆ ಎ ಟಿನಲ್ಲಿ ಒಂದು ಅರ್ಜಿ ವಿಚಾರಣೆಯಾಗಿ ಅಂತಿಮ ನಿರ್ಣಯವನ್ನು ಕೊಟ್ಟಿದ್ದಾರೆ. ಆ ಅಂತಿಮ ನಿರ್ಣಯ ಇಷ್ಟೇ, ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ಹಲವಾರು ಮೊಕದ್ದಮೆಗಳಲ್ಲಿ ಮೀಸಲಾತಿಯನ್ನು ಐವತ್ತಕ್ಕಿಂತ ಹೆಚ್ಚಿಸಬಾರದೆಂದು ತೀರ್ಮಾನಿಸಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ, ಇದನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆದೇಶವನ್ನು ಕೊಟ್ಟಿದೆ. ತದನಂತರ ನಮ್ಮ ರಾಜ್ಯ ಸರ್ಕಾರ ಹೈಕೋರ್ಟ್ಗೆ ಅಪೀಲ್ ಹಾಕ್ಕೊಂಡು ಮ್ಯಾಟ್ರನ್ನ ಅಡ್ಮಿಟ್ ಮಾಡಿಕೊಂಡಿದ್ದಾರೆ. ಆದರೆ ಕೆ ಎ ಟಿ ಆದೇಶಕ್ಕೆ ಯಾವುದೇ ತಡೆಯನ್ನು ಕೊಟ್ಟಿರುವುದಿಲ್ಲ. ಈಗ ಮ್ಯಾಟ್ರು ಪೆಂಡಿಂಗಲ್ಲಿದೆ. ಮತ್ತು ಇತ್ತೀಚೆಗೆ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಕಳೆದ ಒಂದು ಹತ್ತು ದಿವಸದ ಹಿಂದೆ ಕೊಟ್ಟಿದ್ದಾರೆ. ಆ ವರದಿಯಲ್ಲಿ ಆ ಒಂದು ನಾಗಮೋಹನ್ ದಾಸ್ ಅವರು ಇಪ್ಪತ್ತ್ನಾಲ್ಕು ಪರ್ಸೆಂಟು ಮೀತಿ ಮೀಸಲಾತಿ ಏನು ಎಸ್ ಸಿ ಎಸ್ ಟಿಗಳಿಗೆ ಎನ್ಹ್ಯಾನ್ಸ್ ಮಾಡಿದ್ರು, ಅದಕ್ಕೆ ವರ್ಗೀಕರಣ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ. ನಾಳೆ ಅದರ ಒಂದು ಚರ್ಚೆ ಕ್ಯಾಬಿನೆಟ್ನಲ್ಲಿ ಆಗುವಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಾವು ಈ ಪತ್ರಿಕಾಗೋಷ್ಠಿ ನಡೆಸಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಈಗ ಸದ್ಯಕ್ಕೆ ಕೋರ್ಟಿನ ಆದೇಶದ ಹಿನ್ನೆಲೆಯಲ್ಲಿ ನೀವು ಮೀಸಲಾತಿ ಅವಕಾಶಗಳು ಎಸ್ ಸಿ ಎಸ್ ಟಿಗಿರೋದು ಹದಿನೆಂಟು ಮಾತ್ರ. ಸೊ ನಿಮ್ಮ ವರ್ಗೀಕರಣ ಹದಿನೆಂಟಕ್ಕೆ ಸೀಮಿತವಾಗಿರಬೇಕು, ಯಾವ ಕಾರಣಕ್ಕೂ ಇಪ್ಪತ್ನಾಲ್ಕನ್ನು ಪರಿಗಣಿಸಿ ಮಾಡಬಾರದು.
ಸೀಮಿತವಾಗಿ
ಇಲ್ಲ ಅಂತ ಹೇಳಿದ್ರೆ ಹೈಕೋರ್ಟಿನ ಏನು ಮ್ಯಾಟ್ರ್ ಪೆಂಡಿಂಗ್ ಇದೆ, ಆ ಪೆಂಡಿಂಗ್ ತೀರ್ಮಾನ ಆಗೋವರೆಗೂ ಕೂಡ ನಿಮ್ಮ ವರ್ಗೀಕರಣ ಮಾಡಬಹುದು ಬೇಡ, ಅಲ್ಲಿವರೆಗೂ ತಾವು ಕಾಯುವುದು ಸೂಕ್ತ ಅಂತ ಹೇಳಿ ನಾವು ಮನವಿ ಮಾಡ್ಕೋತೀವಿ. ಮತ್ತು ಯಾವ ಕಾರಣಕ್ಕೂ ಈಗ ನೀವು ಮಾಡಿರೋದು ಐವತ್ತಾರು ಪರ್ಸೆಂಟು ಈವನ್ ಸುಪ್ರೀ ಹೈಕೋರ್ಟಲ್ಲೂ ಕೂಡ ಊರ್ಜಿತವಾಗುವುದಿಲ್ಲ, ಸುಪ್ರೀಂ ಕೋರ್ಟ್ ಕೂಡ ನಿಮಗೆ ಊರ್ಜಿತವಾಗುವುದಿಲ್ಲ. ಅಂತಿಮವಾಗಿ ಸುಪ್ರೀಂ ಕೋರ್ಟು ಐವತ್ತನ್ನು ಮಿತಿ ಮೀರಬಾರ್ದು ಅಂತಕ್ಕಂಥ ಆದೇಶ ಬರೋದಿದೆ. ಸೊ ಈ ಮಧ್ಯದಲ್ಲಿ ಈ ಗೊಂದಲವನ್ನು ತಾವು ಮಾಡಿ ಹಲವಾರು ನೇಮಕಾತಿಗಳಿಗೆ ಅರ್ಜಿಗಳನ್ನು ಕರೆದು ಇಪ್ಪತ್ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡೋದ್ರಿಂದ ಭಾಳಷ್ಟು ಜನ ಅರ್ಜಿ ಹಾಕಿ ಎಕ್ಸಾಮ್ ಬರೆದು ಇಂಟರ್ವ್ಯೂಗೆ ಹೋಗಿ ಆಮೇಲೆ ಕೊಡೆಗೆ ಎಲ್ಲ ಒಂದು ಕಡೆ ಸುಪ್ರೀಂ ಕೋರ್ಟು ಅದನ್ನೆಲ್ಲ ರದ್ದುಪಡಿಸಿದರೆ ಎಲ್ಲರಿಗೂ ಅನಾನುಕೂಲವಾಗುತ್ತೆ.
ತೊಂದರೆ,
ಆ ದೃಷ್ಟಿನಲ್ಲಿ ನಾಳೆ ನೀವು ಏನು ಸಚಿವ ಸಂಪುಟದಲ್ಲಿ ತೀರ್ಮಾನ ಈಗಾಗಲೇ ಈ ಥರ ಒಂದು ಪರಿಸ್ಥಿತಿ ಹಲವಾರು ರಾಜ್ಯದಲ್ಲಾಗಿದೆ.
ಬಂಗಾಳದ ಪರಿಸ್ಥಿತಿ, ಬಂಗಾಳ.
ನೀವು ಯಾವುದೋ ಒಂದು ತಮಿಳುನಾಡು ರಾಜ್ಯದ ಒಂದೇ ಒಂದು ಕೇಸನ್ನು ಪರಿಗಣಿಸಿಕೊಂಡು ನೀವು ಮೀಸಲಾತಿಯನ್ನು ಹೆಚ್ಚಿಸ್ ಮಾ ಹೆಚ್ಚಿಗೆ ಮಾಡಲಿಕ್ಕೆ ಹೋಗಬೇಡಿ. ಏಕೆ ಅಂತ ಹೇಳಿದರೆ ತಮಿಳುನಾಡಿನ ಅರವತ್ತೊಂಬತ್ತು ಪರ್ಸೆಂಟ್ ರಿಸರ್ವೇಷನ್ನು ಕೂಡ ಸುಪ್ರೀಂ ಕೋರ್ಟಲ್ಲಿ ಕ್ವಶನ್ ಆಗಿತ್ತು. ಏಳು ನ್ಯಾಯಾಧೀಶರು ಎರಡು ಸಾವಿರದ ಏಳನೇ ಇಸ್ವಿನಲ್ಲೇ ಕೊಟ್ಟಿದ್ದಾರೆ. ಯಾರೂ ಕೂಡ ಬೇಸಿಕ್ ಸ್ಟ್ರಕ್ಚರ್ಗೆ ವಿರೋಧವಾದಂಥ ವಿಷಯವನ್ನು ನೈನ್ ಶೆಡ್ಯೂಲಲ್ಲಿ ಹಾಕೋಕ್ಕೆ ಬರೋದಿಲ್ಲ, ಅವೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ನ ಪರಿಮಿತಿಯಲ್ಲೇ ಇರುತ್ತೆ ಅಂತ ಹೇಳಿ ತಿಳಿಸಿರೋದ್ರಿಂದ ತಾವು ಅದನ್ನೆಲ್ಲ ಪರಿಗಣಿಸಿ ಮೀಸಲಾತಿ ಹೆಚ್ಚಿಸಿ ಪ್ರತಿಭೆಗಳನ್ನು ನೀವು ಪಲಾಯನ ಮಾಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡಬಾರ್ದು. ಸರ್ಕಾರ ಹೆಚ್ಚು ಈ ಸರ್ಕಾರ ಮತ್ತು ಈ ದೇಶ ಉದ್ಧಾರ ಆಗಬೇಕು ಅಂತ ಹೇಳಿದ್ರೆ ಪ್ರತಿಭೆಗಳು ಕೂಡ ಅವಶ್ಯಕತೆ ಇರೋದನ್ನು ಮನಗಾಣಬೇಕು ಅಂತ ಹೇಳಿ ನಾನು ಈ ಮೂಲಕ ಸರ್ಕಾರವನ್ನು ನಾನು ಕೋರ್ತೇನೆ. ನನ್ನ ಸಂಘಟನೆ ಪರವಾಗಿಯೂ ಕೂಡ ಕೋರುತ್ತೇನೆ. ಈ ರಾಜ್ಯದ ಎಲ್ಲ ಅಲ್ಪಸಂಖ್ಯಾತರು, ಹಿಂದುಳಿದವರು, ಸಾಮಾನ್ಯ ವರ್ಗದವರ ಪರವಾಗಿಯೂ ಕೂಡ ವಿನಂತಿಸ್ತೇನೆ.
ಈಗ ನಾನು ಕೆಳಗಡೆಯಿಂದಾನೇ ಹೋಗಿರ್ಬೋದು, ನನ್ನ ಸೀನಿಯರ್ನ ನಾನು ಓವರ್ಟೇಕ್ ಮಾಡಿರ್ಬೋದು. ಆ ಒಂದು junior, so called junior was a real senior. ತಪ್ಪು ಮಾಡ್ದ ಅಂತ ಇಟ್ಕೊಳ್ಳಿ, ಅವರನ್ನು ಯಾವ ರೀತಿ ಇವರು ತಿದ್ದುತ್ತಾರೆ ಅಥವಾ ಕರೆಕ್ಟ್ ಮಾಡ್ತಾರೆ, ಅವ್ರನ್ನ ದಂಡಿಸ್ತಾರೆ. ದಂಡಿಸ್ಬೇಕಾದ್ರೆ ಬರವಣಿಗೆ ಬೇಕಲ್ಲ, ಜ್ಞಾನ ಬೇಕಲ್ಲ, ಎಕ್ಸ್ಪೀರಿಯನ್ಸ್ ಬೇಕಲ್ಲ, ಅಥವಾ ಸಬ್ಜೆಕ್ಟ್ ಮೇಲೆ ಅಥಾರಿಟಿ ಬೇಕಲ್ಲ. ಇದು ಬಹಳ ಮುಖ್ಯ. ಹಂಗಾಗಿ ಡೇ ಬೈ ಡೇ ಆಡಳಿತ ಕುಸಿತಾ ಇದೆ. ಜೊತೆಗೆ ಇವತ್ತು ನೀವು ಮಾತು ಕೇಳ್ತಾ ಇದ್ದೀರಾ, ಹಾರಿಜಾಂಟಲ್ ರಿಕ್ರೂಟ್ಮೆಂಟ್ ಆಗಬೇಕು, ಬೇರೆ ಎಕ್ಸ್ಪರ್ಟ್ ಕಡೆಯಿಂದ ಬೇರೆ ಇಲಾಖೆಗಳಿಗೆ ಅವ್ರನ್ನ ತಕೊಳ್ಬೇಕು ಹಾಗೆ ಅಂತ. ಆ ಪರಿಸ್ಥಿತಿ ಯಾಕೆ ಉಂಟಾಗಿದೆ ಇವತ್ತು? ನೀವು ಯಾವುದೇ ಇಲಾಖೆ ತಗೊಳ್ಳಿ, ಯಾವ್ದಾದ್ರು ಒಂದು ಗಂಭೀರ ವಿಷಯ ಬಂದ್ರೆ ಯಾರನ್ನಾದ್ರೂ ಹೋಗಿ ಕೈ ಕಾಲು ಹಿಡಿದು ಒಂದು ವರದಿ ತಯಾರಿ ಮಾಡಿ ಆಮೇಲೆ ಅವರು ಬಚಾವಾಗೋದು ನೋಡ್ತಾ ಇದ್ದಾರೆ. ಅದೇ ಇಲಾಖೆಯಲ್ಲಿ ಇರೋರು ನಾನು ಮಾಡ್ತೀನಿ ಈ ಕೆಲಸ ಅಂತ ಹೇಳಿ ಧೈರ್ಯವಾಗಿ ಮಾಡಿದ್ದು ನನಗೆ ಇತ್ತೀಚೆಗೆ ಸಾರಿ ಟು ಸೇ, ಇತ್ತೀಚೆಗೆ ಬಹಳನೇ ಕಡಿಮೆ ಆಗ್ತಾ ಇದೆ. ಇದೆಲ್ಲ ಆಗಿದ್ದು ಈ ವಿಪರೀತ ರಿಸರ್ವೇಷನ್ ಮೇಲೆ ಒತ್ತಡ ತಂದು ಅಲ್ಲಿ ಇಲ್ಲಿ ರಿಸರ್ವೇಷನ್ ತಂದಿದ್ದರಿಂದನೇ ಇದು ಅಷ್ಟೊಂದು ಆಡಳಿತದಲ್ಲಿ ಒಂದು ವೀಕ್ನೆಸ್ ಅಥವಾ ಕುಂದು ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ ನಮಗೇನಾಗುತ್ತೋ ಏನಂತ ಹೇಳಿ. ಆದ್ರಿಂದ ಒಳ್ಳೆ ರೀತಿಯಲ್ಲಿ ಮೆರಿಟ್ಗೆ ಒಂದಿಷ್ಟು ಪರ್ಸೆಂಟ್ ಇರಲೇಬೇಕು. ಐವತ್ತನ್ನ ಏನು ಸರ್ಕಾರ ಇದು ನಮ್ಮ ಸರ್ವೋಚ್ಚ ನ್ಯಾಯಾಲಯ ನಿಗದಿ ಮಾಡಿದೆ, ಅದು ಸಾಕಷ್ಟು ಆಯಾಮಗಳಲ್ಲಿ ನಾವು ನೋಡಿದ್ರು ಕೂಡ ಅದು ಒಂದು ನ್ಯಾಯಬದ್ಧವಾಗಿದೆ ಅಂತ ನಮಗಂತೂ ಅನಿಸ್ತದೆ. ಅದನ್ನು ನಾವು ಟಾಲರೇಟ್ ಮಾಡ್ತೀವಿ. ಆದರೆ ನೂರಕ್ಕೆ ನೂರು ಆಗ್ಬಿಟ್ರೆ ಎಲ್ಲಿ ಹೋಗ್ತಿದ್ವಿ ನಾವು, ಎತ್ತ ಹೋಗ್ತಾ ಇದೀವಿ? ಇವತ್ತು ನಾವು ಅಮೇರಿಕಾ ಜೊತೆ ನಾವು ಇನ್ನೊಂದ್ರ ಜೊತೆ ನಾವು ಜಗಳ ಮಾಡ್ಕೊಂಡು ಅವ್ರ ಜೊತೆ ಕಾಂಪೀಟ್ ಮಾಡ್ಕೊಂಡು ಮುಂದುವರಿಯಕ್ಕೆ ಆಗತ್ತೇನಾ ಅಂತ ಒಂದು ಪ್ರಶ್ನೆ ಹಾಕೊಂಡ್ರೆ.
ಸರ್, ಇದು ಇತ್ತೀಚೆಗೆ.